ಸಚಿವ ಕೆಎನ್ ರಾಜಣ್ಣರ ಸೆಪ್ಟೆಂಬರ್ ಕ್ರಾಂತಿ ಹೇಳಿಕೆಗೆ ಸಿಎಂ ಗರಂ. ಸಣ್ಣ ಪುಟ್ಟ ಬದಲಾವಣೆ ಆಗುತ್ತೆಂದು ಹೇಳಿದ್ದಾರಷ್ಟೇ. I am not A journalist ಎಂದು ಮಾಧ್ಯಮದ ಮೇಲೆ ಕೋಪ. ಸೆಪ್ಟೆಂಬರ್ ಕ್ರಾಂತಿ ಬಗ್ಗೆ ನಂಗೆ ಗೊತ್ತೇ ಇಲ್ಲ, ಅವರಿಗೆ ಯಾವುದೋ ಮಾಹಿತಿ ಇರಬೇಕು, ಮುಂದೇನು ಅಂತ ಹೈಕಮಾಂಡ್ ತೀರ್ಮಾನ ಎಂದ ಪರಮೇಶ್ವರ್. ಸರ್ಕಾರದಲ್ಲಿ ಪವರ್ ಸೆಂಟರ್ ಹೆಚ್ಚಳ ವಿಚಾರ ಸಚಿವ ಕೆಎನ್ ರಾಜಣ್ಣ ಕೂಡ ಸರ್ಕಾರದ ಒಂದು ಭಾಗ, ಅವರನ್ನೇ ಕೇಳಬೇಕೇ ಹೊರತು ಬೇರೆಯವರನ್ನಲ್ಲ ಎಂದು ಡಿಕೆ ಸುರೇಶ್ ಟಕ್ಕರ್. ಹೈಕಮಾಂಡ್ ಇದೆ, ಸಿಎಂ ಇದ್ದಾರೆ, ಕೆಪಿಸಿಸಿ ಅಧ್ಯಕ್ಷರಿದ್ದಾರೆ, ಕ್ರಾಂತಿ ಆಗುವಂತದ್ದೇನೂ ಇಲ್ಲ. ಮಡಿಕೇರಿಯಲ್ಲಿ ಸಚಿವ ಬೋಸರಾಜ್ ಹೇಳಿಕೆ. ಕಾವೇರಿ ಆರತಿ ಕಾರ್ಯಕ್ರಮದ ವಿರುದ್ಧ ಸುರೇಶ್ ವಾಗ್ದಾಳಿ. ದುಡ್ಡೊಡೆಯೋದಿಕ್ಕೆ 99 ಕೋಟಿ ಕಾರ್ಯಕ್ರಮ ಮಾಡ್ತಿದ್ದಾರೆ, ಕಾಂಗ್ರೆಸ್ ಕಡಿದು ಕಟ್ಟೆ ಹಾಕಿದ್ದು ಅಷ್ಟರಲ್ಲಿದೆ ಎಂದು ಕಿಡಿ. ಕಳೆದ 85 ವರ್ಷಗಳ ಜೂನ್ ತಿಂಗಳಲ್ಲಿ KRS ತುಂಬಿದ ಇತಿಹಾಸವೇ ಇಲ್ಲ. ಸೋಮವಾರ KRS ಡ್ಯಾಂಗೆ ಸಿಎಂ ಡಿಸಿಎಂ ಬಾಗಿನ, ಕೃಷಿ ಸಚಿವ ಕೆಎನ್ ಚೆಲುವರಾಯಸ್ವಾಮಿ ಹೇಳಿಕೆ. ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಹುಲಿಗಳ ಸಾವು ಪ್ರಕರಣ ಉನ್ನತ ತನಿಖೆಗೆ ಸೂಚಿಸಿದ ಸಿಎಂ ಸಿದ್ದರಾಮಯ್ಯ. ವರದಿ ಬಳಿಕ ತಪ್ಪಿತಸ್ಥರ ವಿರುದ್ಧ ಕ್ರಮದ ಭರವಸೆ. ಭಗವಾನ್ ಜಗನ್ನಾಥ ರಥಯಾತ್ರೆ ವೇಳೆ ರೊಚ್ಚಿಗೆದ್ದ ಗಜರಾಜ, ನಿಯಂತ್ರಣ ತಪ್ಪಿ ಅಡ್ಡಾದಿಡ್ಡಿ ಓಡಾಡಿದ ಆನೆ. ಅಹಮದಾಬಾದ್ನಲ್ಲಿ ನಡೆದ ರಥಯಾತ್ರೆ ವೇಳೆ ಘಟನೆ.